ಫೈವ್ ಲ್ಯಾಂಗ್ವೇಜಸ್ ನಾವು ಮಾಡಿದೀವಿ. ಇದೇ ನಮ್ಮ ಮೂವಿ Everyone Wants This. ಹೀಗೆ ನಾವು ಎಂಟೈರ್ ಮೂವಿಯಲ್ಲಿ ಒನ್ ಮೂವಿ ಮಲ್ಟಿಪಲ್ ಲ್ಯಾಂಗ್ವೇಜಸ್ ಅಲ್ಲಿ ಮಾಡ್ತಾ ಇದ್ದೀವಿ. ನಾವು ಇದರಲ್ಲಿ ಮಲಯಾಳಂ, ಕನ್ನಡ, ತಮಿಳ್ ಎಲ್ಲ ಮೂವಿ, ಎಲ್ಲ ಮರಾಠಿ, ಕೊಡವ ಕೂಡ ನಾವು ಹಾಕ್ತಾ ಇದ್ದೀವಿ ಈ ಮೂವಿಯಲ್ಲಿ. ಸೊ ಇದು ನಾವು ಪ್ಯಾನ್ ಇಂಡಿಯಾ ಅನ್ನೋ ಡಿಫ್ರೆಂಟ್ ಲೆವೆಲ್ ಅಲ್ಲಿ ತಗೊಂಡು ಹೋಗ್ತಾ ಇದ್ದೀವಿ instead of dubbing. And Everyone Wants This movie launch date March 31st, 2026 schedule ಆಗಿದೆ. And ಈ ಸಾಂಗ್ ಹೇಗೆ ಡಿಸೈನ್ ಮಾಡಿದೀವಿ ಅಂದ್ರೆ, ನಮ್ಮ ಡಿಸ್ಟ್ರಿಬ್ಯೂಷನ್ ಪ್ಲಾಟ್ಫಾರ್ಮ್ ಎಂಟರ್ಟೈನ್ಮೆಂಟ್ ಎವ್ರಿವೇರ್, ಇವಾಗ ಹೇಗೆ IPL ಎಲ್ಲಿ ನೋಡಿದ್ರು ಹಾಕ್ತಾರೆ, ರೆಸ್ಟೋರೆಂಟ್ಸ್, ಕ್ಯಾಫೇಸ್, ಪಾರ್ಕ್ಸ್, ಬಾರ್ಸ್, ಎಲ್ಲಿ ನಾವು ತಿಳ್ಕೊಂಡಿದ್ವಿ ಯಾಕೆ ಮೂವೀಸ್ ಹಂಗೆ ಹಾಕ್ಬಾರ್ದು, ಯಾಕಂದ್ರೆ ಸೌಂಡ್ is an issue ಅಲ್ವಾ? ಸೊ then we decided ಮೂವೀಸ್ಗೆ ನಾವು ಸೈಲೆಂಟ್ ಡಿಸ್ಕೋ ಹೆಡ್ಫೋನ್ಸ್ ಕೊಟ್ಬಿಟ್ಟು ಯಾವ ವೆನ್ಯೂ, ಬರೀ ಥಿಯೇಟರ್ ಅಲ್ಲ, ಯಾವ ವೆನ್ಯೂನು ನಾವು ಮೂವಿ ಥಿಯೇಟರ್ ಆಗಿ ಒಂದು ಟ್ರಾನ್ಸ್ಫಾರ್ಮ್ ಮಾಡ್ಬೋದು. ಅದರಲ್ಲಿ ಯಾವ ಊಟನೂ ತಿನ್ಬೋದು. ಇಲ್ಲ ನಾವು ರೀಸೆಂಟ್ ಆಗಿ ಕಬ್ಬನ್ ಪಾರ್ಕಲ್ಲೂ ಒಂದು ಇವೆಂಟ್ ಮಾಡಿದೀವಿ. We were the first ones to do movie screening in Cubbon Park. So ನಮ್ ಗೋಲ್ ವಿತ್ ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಅಂದ್ರೆ ಇರೋ ಎಲ್ಲ ಫಿಲ್ಮ್ ಮೇಕರ್ಸ್ಗೂ ಒಂದು ಪ್ಲಾಟ್ಫಾರ್ಮ್ ಇರಬೇಕು. ಅವರಿಂದ ನಾವು ಒಂದ್ ರುಪಿ ದುಡ್ಡು ತಗೊಳಲ್ಲ. ಅವ್ರು ನಮ್ಮ ಹತ್ರ ಅವ್ರ ಫಿಲ್ಮ್ ಕೊಡ್ಬೋದು, ಇಲ್ಲ ನಮ್ದು ಫೀಲ್ಡ್ ಕಿಟ್ ಬೇರೆ ಇದೆ, ನಮ್ಮ ಫೀಲ್ಡ್ ಕಿಟ್ಟು ಅವರು ರೆಂಟ್ ಔಟ್ ಮಾಡಿಕೊಂಡು, ಇದು ಹೈ ಕ್ವಾಲಿಟಿ ಹೆಡ್ಫೋನ್ಸು, ಅದಕ್ಕೆ ಈ ತರ ನಾವು ಒಂದು ಸಾಂಗ್ ಆ ಹೆಡ್ಫೋನ್ಸ್ಗೆ ಡಿಸೈನ್ ಮಾಡಿದ್ದೀವಿ. ಅಂಡ್ ಇದೇ ಟ್ರೆಡಿಷನಲ್ ಪ್ಲಾಟ್ಫಾರ್ಮ್ಸ್ ಜೊತೆನೂ ನಮ್ಮ ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಅಲ್ಲಿ ನಾವು Everyone Wants This ನ ನಾವು ರಿಲೀಸ್ ಮಾಡ್ತಾ ಇದ್ದೀವಿ.
ಈ ಸಾಂಗು ಎಷ್ಟು ಭಾಷೆಯಲ್ಲಿ ಇದೆ? ಆ ಸಾಂಗ್ ಒಳಗಡೆ ಎಷ್ಟು ಭಾಷೆ ಇದೆ?
Five languages.
Five language.
English, Hindi, Kannada, Tamil and Telugu.
ಇದು ಸಿನಿಮಾ ರೂಪದಲ್ಲೂ, ಸಿನಿಮಾದಲ್ಲೂ ಅಷ್ಟು ಭಾಷೆ ಸೀನ್ಸ್ ಇರುತ್ತಾ ಹೇಗೆ?
ಎಸ್, ಸೊ ನಾವೆಲ್ಲರೂ ಇವಾಗ ನಾನು ತಮಿಳಿಯನ್, ಹಾಫ್ ಮರಾಠಿ, ಇವ್ರು ಫುಲ್ ಮರಾಠಿ, ಕನ್ನಡ ನಾವು ಬ್ಯಾಂಕ್ ಕನ್ನಡ ಬರುತ್ತೆ. ಸೊ ನಾವಿದೆಲ್ಲ ಎಲ್ಲ ನಾವು ಮೂವಿಯಲ್ಲೇ ಈ ತರ ಇನ್ಕಾರ್ಪೊರೇಟ್ ಮಾಡ್ತೀವಿ. ಸಬ್ ಟೈಟಲ್ಸ್ ಅಫ್ಕೋರ್ಸ್ ಇದೆ. ಅಂಡ್ ಇನ್ ಕೇಸ್ ಆಡಿಯನ್ಸ್ಗೆ ಇವಾಗ ತುಂಬಾ ಕೋರ್ ಆಡಿಯನ್ಸ್ಗೆ ಬರೀ ಆ ಲ್ಯಾಂಗ್ವೇಜ್ ಬೇಕಂದ್ರೆ ನಾವು ಅಫ್ಕೋರ್ಸ್ ಡಬ್ಬಿಂಗ್ ಮಾಡ್ತೀವಿ. ಆದ್ರೆ ಒಂದು ನ್ಯಾಚುರಲ್ ಆಗು ನಮ್ಮ ಲ್ಯಾಂಗ್ವೇಜ್ ಹೋಗ್ಬೇಕು ಅಂತ.
ಈಗ ನೀವು ಎಷ್ಟು ನಿಮಿಷದ ಸಿನಿಮಾ ರೆಡಿ ಇದೆಯಾ ಅದೀಗ, ಹೇಗೆ?
90 minutes sir, feature film full.
Feature film ಆಗಿದೆ ಈಗ.
ಅಂಡ್ ನಮ್ಮ ಹೆಡ್ಫೋನ್ಸ್ ಅಲ್ಲಿ ಏನಂದ್ರೆ, ಒಂದೇ ಟೈಮಲ್ಲಿ as you are watching a movie, ಇವಾಗ ಅದೇ ಒಂದು ಟೆಕ್ನಾಲಜಿ ಹಿಂಗಿದೆ. ಇವಾಗ ನಾವು ಒಂದು ಇಂಗ್ಲಿಷ್ ಮೂವಿ ಹಾಕಿದ್ರೆ ನೀವು ಕೂತ್ಕೊಂಡು ಒಂದು ಹಿಂದಿ, ಅದೇ ಲ್ಯಾಂಗ್ವೇಜ್ ಹಿಂದಿಯಲ್ಲಿ ಕೇಳ್ಬೋದು ಅದೇ ಮೂವಿ, ಇವ್ರು ಕೂತ್ಕೊಂಡು ಅದೇ ಮೂವಿ ಕನ್ನಡದಲ್ಲೂ ಕೇಳ್ಬೋದು. ಆ ಟೆಕ್ನಾಲಜಿಯಲ್ಲಿ ಸೇಮ್ ರಿಯಲ್ ಟೈಮ್ ನಾವು ಮಾಡ್ಬೋದು.
ಓಹೋ.
ತ್ರೀ ಚಾನಲ್ಸ್ ಇದೆ.
Three channels, three languages at the same time ಹೋಗ್ಬೋದು ನಮ್ಮ ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಜೊತೆ.
ಇದು ಫಸ್ಟ್ ಟೈಮ್ ಇನ್
ಫಸ್ಟ್ ಟೈಮ್ ಮಾಡಕ್ಕೆ ಟ್ರೈ ಮಾಡ್ತಾ ಇದೀವಿ ಇದು.
ಟ್ರೈ ಮಾಡಿದ್ರೆ ಇದು ಈ ಪ್ರಯತ್ನ ಯಾರು ಮಾಡಿಲ್ಲ ಅನ್ಸುತ್ತೆ ಇದನ್ನು.
ಇಲ್ಲ, ಯಾರು ಮಾಡಿಲ್ಲ. ಇದು ನಾವು ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ಗೆ ಒಂದು ಪ್ಲಾಟ್ಫಾರ್ಮ್ ಕೊಡ್ತಾ ಇದೀವಿ. ಸೊ ಯಾರಾದ್ರೂ ಫಿಲ್ಮ್ ಮೇಕರ್ಸ್ಗೆ ಎಷ್ಟೊಂದು ಸುಮಾರು ಫಿಲ್ಮ್ಸ್ ಇದೆ, ಅವ್ರಿಗೆಲ್ಲ ಈ ತರ ಒಂದು ಏನಂದ್ರೆ ಡಿಸ್ಟ್ರಿಬ್ಯೂಷನ್ ಅಲ್ಲಿ ಸ್ವಲ್ಪ ತುಂಬಾ ದುಡ್ಡು ಹೋಗ್ತಾ ಇದೆ. ಸೊ ನಾವು ಯಾರ ಕಡೆನೂ ದುಡ್ಡು ತಗೊಳ್ತಾ ಇಲ್ಲ. ಇವಾಗ ಏನಂದ್ರೆ ನೀವು ಮಾರ್ಕೆಟ್ ಮಾಡಿ, ನಾವು ಮಾರ್ಕೆಟ್ ಮಾಡ್ತೀವಿ. ಯಾವ ವೆನ್ಯೂಲ್ ಹಾಕ್ತಾ ಇದೀವೋ ಅದು ಮಾರ್ಕೆಟ್ ಆಗುತ್ತೆ. ಅದರಲ್ಲಿ ಡೈರೆಕ್ಟ್ ಸೇಲ್ಸ್ ಟಿಕೆಟ್ಸ್ ಅಲ್ಲಿ ಅವ್ರಿಗೆ ದುಡ್ಡು ಹೋಗುತ್ತೆ, ಡೈರೆಕ್ಟ್ ಫಿಲ್ಮ್ ಮೇಕರ್ಸ್ಗೆ.
ಅದು ನಿಮ್ಮ ಪ್ಲಾಟ್ಫಾರ್ಮ್ ಥ್ರೂ ಹೋದರೆ ಅದನ್ನು ಆಪರೇಟ್ ಮಾಡ್ಬೋದು.
ಎಸ್, ನಮ್ಮ ಪ್ಲಾಟ್ಫಾರ್ಮ್ ಥ್ರೂ ಎಂಟರ್ಟೈನ್ಮೆಂಟ್ ಎವ್ರಿವೇರ್.
ಇದು ಸಾಂಗು ಬರೀ ಆಲ್ಬಮ್ ರೂಪದಲ್ಲಿ ಮಾಡಿದರೆ ಸಿನಿಮಾದಲ್ಲಿ ಇರುತ್ತೆ ಯಾರು?
ಇದು ಸಿನಿಮಾಲೇ ಆಕ್ಚುಲಿ ಸಿನಿಮಾದ ಲವ್ ಸಾಂಗ್ ಇದು.
ಹಾಂ ಹಾಂ,
ಸೊ ನಾವು ಓಕೆ ಫೈನ್, ಒಂದು ಸಿನಿಮಾದ ಲವ್ ಸಾಂಗ್ ನಾವು ಫಸ್ಟ್ ಇದೇ ಲಾಂಚ್ ಮಾಡೋಣ ಅಂತ ಇದೀವಿ.
ಓಕೆ ಓಕೆ.
ಜೊತೆನೆ ನಾವು
ಇದು ಒಂದು ನಾವು ಅದೇ ನೋಡ್ತಾ ಇದ್ವಿ. ಇದನ್ನು ಡಿಸೈನ್ ಮಾಡಿದ್ದು ಯಾರು? ಇದನ್ನು ಈ ಪೋಸ್ಟರ್ ಡಿಸೈನ್ ಮಾಡಿದ್ಯಾರು?
ನಾವಿಬ್ರೆ.
ನೀವಿಬ್ರೇನಾ? ಸ್ವಲ್ಪ ಕನ್ನಡದ ಬಗ್ಗೆನೂ ಗಮನ ಇರಲಿ, ಯಾಕಂದ್ರೆ ಅಲ್ಲಿ ವಿಭಿನ್ನ ಅನ್ನೋದು
ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಅಂತ ಮತ್ತೆ ಪ್ರೊಡಕ್ಷನ್ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ, ಫೀಲ್ಡ್ ಎಡಿಟಿಂಗ್ ಕಿಟ್ ನಾವು ಮಾಡಿದೀವಿ ಡಿಸೈನ್. ಅಂದ್ರೆ ಇವಾಗ ಶೂಟಿಂಗ್ ಅಲ್ಲಿ ಏನಾಗುತ್ತೆ, ನಾವು ಡೈರೆಕ್ಟ್ ಆಗಿ ಅಲ್ಲಿ ಶಾಟ್ ತಗೊಂಡು straight on the table, shot ತಗೊಂಡು straight on the table.
ಈಗ ಆಲ್ಮೋಸ್ಟ್ ಎಲ್ಲ ಅದೇ ಥರ ಆನ್ಲೈನ್ ನಡೀತಿದೆಯಲ್ವಾ?
ಕರೆಕ್ಟ್. ಸೊ ನಾವು ನಮ್ಮದೇ ಕಿಟ್ ಮಾಡಿ, ನಾವೇ ರೆಡಿ ಮಾಡಿ, so we are doing the production in this manner.
ಅಲ್ಲ, ಯಾಕಂದರೆ ಒಂದು ಸಿನಿಮಾ ಅಂದಾಗ ಒಂದಷ್ಟು ಡಬ್ಬಿಂಗು, ರೀ ರೆಕಾರ್ಡಿಂಗು, ಸಾಂಗ್ ಕಂಪೋಸಿಂಗು, ಅದೇನು ಡಿ ಎಲ್ಲ ಕರೆಕ್ಷನ್ ಎಲ್ಲ ಇರುತ್ತೆ.
Correct sir.
So ಅದಕ್ಕೆಲ್ಲ ನಿಮ್ಗೆ ಹೆಂಗೆ ಟೈಮ್ ಸ್ಪೇಸ್ ಆಗುತ್ತೆ? ಒನ್ ಮಂತ್ ಮಾಡ್ಬೋದಾ?
Sir, ಇವಾಗ ಎಷ್ಟೊಂದು ಟೆಕ್ನಾಲಜಿ ಅಂದ್ರೆ ಇಷ್ಟು ಆಗ್ಬಿಟ್ಟಿದೆ, ಒನ್ ಕ್ಲಿಕ್ ಆಪ್ಷನ್ಸ್ ಎಲ್ಲ ಇದೆ ಇವಾಗ. ನಾವು ಇನ್ಕ್ಲೂಡಿಂಗ್ the song ನಾವು ಎಷ್ಟು ಟೆಕ್ನಾಲಜಿ ಹಾಕಿದ್ವಿ ಅಂದ್ರೆ, it is just what is the maximum ಹಾಕ್ಬೋದು ನಾವು ಹಾಕಿದ್ವಿ. We are using that. So ಅದಕ್ಕೆ ನಾವು ಇಬ್ರು we can do a lot of things. ಹಂಗ್ ಮಾಡಿ ನಾವು ಸೊ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಬಿಟ್ಟು ನಾವು ಮಾಡಿದ್ದೀವಿ.
ಬಟ್ ಮಾಡಿ ಒಂದು ಸಾಂಗ್ ನೋಡಿದ್ವಲ್ಲ, ಸಾಂಗಲ್ಲಿ ಲಿರಿಕ್ಸ್ ಹೋಗ್ಬೇಕಾದ್ರೆ ನೀವು ಅಂದರೆ ಜೆಂಟ್ಸ್ ಬರೋ ವಾಯ್ಸಲ್ಲಿ ಲೇಡೀಸ್ ಲಿಪ್ ಸಿಂಕ್ ಆಗಿದೆ.
Correct
That is an wrong. ಅದನ್ನು ನೀವು ಅದೆಲ್ಲ ಇದಾಗಬೇಕು.
ಸರ್. ಹಾರ್ಮೋನಿ ಸರ್, ಅದು ಹಾರ್ಮೋನಿ ಹಾಡ್ತಾ ಇದ್ದಾಳೆ, ಇದು ಹಾಡಿದ್ದಾರೆ, ಅದಕ್ಕೆ ಅವ್ರು ಲಿಪ್ಸಿಂಕ್ ಮಾಡ್ತಾರೆ.
ಹಾಂ,
ಡಿಫ್ರೆಂಟ್ ವೇವ್ ಸೇಮ್ ಮೋಷನ್, ಅದು ಹಾರ್ಮೋನಿ ಬರುತ್ತೆ ಹಿಂದೆ, ಅದು ಕ್ವಯರ್ ತರ.
ಬಟ್ ಅದು ನಿಮ್ಮ ಆಡಿಯೋ ಟ್ರ್ಯಾಕ್, ನಿಮ್ಮ ಟ್ರ್ಯಾಕ್ಗೆ ಅದಿದೆ ಅಲ್ವಾ?
ಅದಕ್ಕೆ ಹಾ, ಫಾರ್ the ಲ್ಯಾಂಗ್ವೇಜಸ್ ಪೋರ್ಷನ್ ಅದು ಕ್ರಿಯೇಟಿವ್ ಡಿಸಿಷನ್ ಇತ್ತು.
ಅಲ್ಲ, ಕ್ರಿಯೇಟಿವ್ ಮಾಡಿ, ಅತಿ ಕ್ರಿಯೇಟಿವ್ ಬೇರೆ ಏನೇನೋ ಆಗೋದ್ರೆ ಕಷ್ಟ.
ಹಾ,
ಅದೆಲ್ರಿಗೂ ರೀಚ್ ಆಗಬೇಕಲ್ವಾ? ಚೆನ್ನಾಗಿ ಮಾಡಿ technically mistake ಕಾಣಬಾರ್ದು.
correct,
ಆಡಿಯನ್ಸ್ ನೋಡಿದವ್ರಿಗೆ ಅದ್ರ ಇಂಪ್ಯಾಕ್ಟು ಈಕೆ ಹಾಡಿದ್ದು ಅಂತ ಅನ್ಸ್ಬೇಕದು.
correct.
ಅದು ಟೆಕ್ನಿಕಲ್ ಅದು ಹೋಗಿ ಗಮನ.
Sagar has taken the creative decision for this.
Sir, ಮೋಜಾಯ್ ಮೋಜಾಯ್ ಹಾಡು ಕೇಳಿದ್ದೀರಾ? ಅದ್ರಲ್ಲೂ ಮಾಡಿದ್ದಾರೆ. So it is not something new.
ಅಲ್ಲ, ಬಟ್ ಅದು ಏನಾಗುತ್ತೆ ಗೊತ್ತಾ, ನಿಮ್ಗೆ ಓಕೆ ಟೆಕ್ನಿಕಲ್ ಏನು ಹೇಳ್ತೀವಿ, ಬಟ್ ಆಡಿಯನ್ಸ್ ವ್ಯೂ ಪಾಯಿಂಟಲ್ಲಿ ನೋಡಿದಾಗ ಅವ್ರಿಗೆ ಅದು ಫೀಲ್ ಆಗುತ್ತೆ, ಓ ಈ ಹುಡುಗಿ ಧ್ವನಿ ಹುಡುಗಂದಿದೆ ವಾಯ್ಸ್ ಸಿಂಕ್ ಆಗ್ತಿದೆಯಲ್ಲ ಅನ್ಸುತ್ತೆ.
ನಾವೇ ಲೈವ್ ಸಿಂಗಿಂಗ್ ಅಲ್ಲ ಅಲ್ವಾ ಸರ್? ಸೊ it's okay, ಇದು recorded at the end of the.